ಹಾಯ್, ಎರಡು ನಿಮಿಷ ಮಾತಾಡ್ಬೋದಾ? ನಾವು ತುಮಕೂರಲ್ಲಿ ಹೊಸ ಸ್ಟ್ರೀಟ್ ಫೋಟೋಗ್ರಫಿ ಸ್ಟಾರ್ಟ್ ಮಾಡಿದ್ದೀನಿ. ಈಗ ತಾನೇ ಆ ಕಡೆ ರೋಡಲ್ಲಿ ಬಂದು ಫೋಟೋಸ್ ತೊಗೊಂಡ್ಬಂದೆ. Then ಇವಾಗ ಇಲ್ಲಿ ಹೋಗ್ತಿದ್ದೆ, ನಿಮ್ಗೆ ನೋಡಿದೆ, ಚೆನ್ನಾಗಿ ಕಾಣ್ತಿದ್ರಿ. ಸೊ ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅಂತ ಬಂದೆ.
ಆಕೆ ಚೆಂದುಳ್ಳಿ ಚೆಲುವೆ. ಓದಿನ ಜೊತೆ ಮಾಡೆಲ್ ಲೋಕದಲ್ಲಿ ಸಾಧನೆಯ ಕನಸು ಕಂಡಿದ್ದಳು. ಹೀಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವೆರೈಟಿ ವೆರೈಟಿಯಾಗಿ ಒಂದಷ್ಟು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡುತ್ತಿದ್ದಳು. ಆದರೆ ಈ ರೀಲ್ಸ್ ಮುಂದೊಂದು ದಿನ ಆಕೆಯ ಸಾವಿಗೆ ಕಾರಣವಾಗುತ್ತೆ ಅಂದರೆ ನೀವು ನಂಬಿರಕ್ಕಿಲ್ಲ. ಹೌದು, ಆಕೆಯ ರೀಲ್ಸ್ ಆಕೆಯನ್ನೇ ಬಲಿತು ಪಡೆದುಕೊಂಡಿದೆ. ಅಂದಾಗೆ ಈಕೆ ಹೆಸರು ಚೈತನ್ಯ, ಜಸ್ಟ್ ಇಪ್ಪತ್ತೇಳು ವರ್ಷವಷ್ಟೇ. ತುಮಕೂರು ಗ್ರಾಮಾಂತರದ ಹೊಸಳ್ಳಿ ನಿವಾಸಿ. ಫೈನಲ್ ಇಯರ್ ಡಿಗ್ರಿ ವ್ಯಾಸಂಗ ಮಾಡುತ್ತಿದ್ದಳು. ಜೊತೆಗೆ ಮಾಡೆಲಿಂಗ್ನ ಮೇಕಪ್ ಆರ್ಟಿಸ್ಟ್ ಸಹ ಆಗಿದ್ದಳು. ತಾಯಿ ಜೊತೆ ವಾಸವಾಗಿದ್ದ ಈಕೆಗೆ ರೀಲ್ಸ್ ಹುಚ್ಚು. ಈ ನಡುವೆ ಈಕೆ ಪಕ್ಕದ ರಾಮನಹಳ್ಳಿ ಊರಿನ ವಿಜಯನನ್ನು ಲವ್ ಮಾಡುತ್ತಿದ್ದಳು. ಇದಕ್ಕೆ ಪೋಷಕರ ವಿರೋಧ ಇತ್ತು. ಆದರೂ ಇಬ್ಬರು ಕದ್ದು ಮುಚ್ಚಿ ಪ್ರೀತಿ ಮುಂದುವರಿಸಿದರು. ಚೈತನ್ಯ ಸಾವಿಗೆ ಕಾರಣನಾದ್ನ ಸ್ಟ್ರೀಟ್ ಫೋಟೋಗ್ರಾಫರ್. ಇದನ್ನು ಸಹಿಸದ ವಿಜಯ್ ಪ್ರೇಯಸಿ ಚೈತನ್ಯ ಜೊತೆ ವಾರ್. ಸ್ಟ್ರೀಟ್ ಫೋಟೋಗ್ರಾಫರ್ ಒಬ್ಬ, ಮೇಡಮ್ ನೀವು ಚೆನ್ನಾಗಿ ಕಾಣಿಸ್ತೀರಾ, ನಿಮ್ಮ ಫೋಟೋ ತೆಗೆಯಬಹುದೇ ಎಂದು ಕೇಳಿ ಬರೋಬ್ಬರಿ ಇಪ್ಪತ್ತೈದು ಫೋಟೋಗಳನ್ನು ತನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದಾನೆ. ಈ ಫೋಟೋಗಳನ್ನು ಹಾಗೂ ವಿಡಿಯೋವನ್ನು ಚೈತನ್ಯ ಕೂಡ ಇನ್ಸ್ಟಾಗ್ರಾಮ್ಗೆ ಹಾಕಿಕೊಂಡಿದ್ದಾಳೆ.
ಹಾಯ್, ಎರಡು ನಿಮಿಷ ಮಾತಾಡ್ಬೋದಾ? ನಾವು ತುಮಕೂರಲ್ಲಿ ಹೊಸ ಸ್ಟ್ರೀಟ್ ಫೋಟೋಗ್ರಫಿ ಸ್ಟಾರ್ಟ್ ಮಾಡಿದ್ದೀನಿ. ಈಗ ತಾನೇ ಆ ಕಡೆ ರೋಡಲ್ಲಿ ಬಂದು ಫೋಟೋಸ್ ತೊಗೊಂಡ್ಬಂದೆ. Then ಇವಾಗ ಇಲ್ಲಿ ಹೋಗ್ತಿದ್ದೆ, ನಿಮ್ಗೆ ನೋಡಿದೆ, ಚೆನ್ನಾಗಿ ಕಾಣ್ತಿದ್ರಿ. ಸೊ ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅಂತ ಬಂದೆ.
ಫೋಟೋಗ್ರಾಫರ್ ತೆಗೆದ ಫೋಟೋಗಳಿಗೆ ಸಾಂಗ್ ಹಾಕಿ ರೀಲ್ಸ್ ಕೂಡ ಮಾಡಿದ್ದಾಳೆ. ಆದರೆ ಇದನ್ನು ನೋಡಿ ಸಹಿಸದ ಪ್ರೇಮಿ ವಿಜಯ್ ಫೋನ್ ಮಾಡಿ ಚೈತನ್ಯ ಜೊತೆ ಜಗಳ ತೆಗೆದಿದ್ದಾನೆ. ಅಲ್ಲದೆ ಮನೆಗೆ ಬಂದು ಚೈತನ್ಯಗೆ ವಾರ್ ಮಾಡಿ ಹೋಗಿದ್ದಾನೆ. ಅತ್ತ ವಿಜಯ್ ಮನೆಯಿಂದ ಹೋಗುತ್ತಿದ್ದಂತೆ ಇತ್ತ ಚೈತನ್ಯ ಸಾವಿಗೆ ಶರಣಾಗಿದ್ದಾಳೆ.
ಇದ್ಲು ರಾತ್ರಿನೂ ಊಟ ಮಾಡಿ ಎಲ್ಲ ಮಾಡಿ, ಅವಳು ನಾನು ಊಟ ಮಾಡಿ ಎಲ್ಲ ಮಾಡಿ ರಾತ್ರಿ ಏನು ಅಂದವನೇ ಬಂದು ಒಳಗೆ ಇವಳೆ ನೇಣು ಹಾಕೊಂಡವಳು. ಅವಾಗ ಆ ನನ್ನ ಮಗನೇ ಬಂದು ಕದ ಹೊಡೆದವನೇ, ನನಗೆ ಗೊತ್ತಿಲ್ಲ, ರೂಮ್ ಬಾಕ್ಲಾಕಿ. ಅವಾಗ ನಮ್ಮ ಅತ್ತಿಗೆ ಫೋನ್ ಮಾಡಿ ಚೈತನ್ಯ ಹಿಂಗೆ ಮಾಡ್ಕೊಂಡವಳೆ ಅಂದಾಗಲೇ ನನಗೆ ಗೊತ್ತು, ನನ್ನ ರೂಮ್ ಬಾಗ್ಲಾಕ್ಯವ್ರೆ. ರಾತ್ರಿ ಬಂದಂಗೆ ಮಾಡಿ ಏನೋ ಅಂದಿರತ್ಕವಳ ತರಕ್ಕಾಗಿರೋದು.
ಜಗಳ ನಂತರ ವಿಜಯ್ ಸ್ಥಳದಿಂದ ಹೊರಟಿದ್ದ. ಕೆಲವೇ ಕ್ಷಣಗಳಲ್ಲಿ ಚೈತನ್ಯ ವಿಜಯ್ಗೆ ಕರೆ ಮಾಡಿ ನಾನು ಸಾಯ್ತೇನೆ ಎಂದು ತಿಳಿಸಿದ್ದಾಳೆ. ತಕ್ಷಣ ವಿಜಯ್ ಈ ವಿಷಯವನ್ನು ಆಕೆಯ ಸಂಬಂಧಿಕರಿಗೆ ತಿಳಿಸಿದ್ದಾರೆ. ಸಂಬಂಧಿಕರು ಧಾವಿಸಿದಾಗ ಚೈತನ್ಯ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾಳೆ. ಒಟ್ಟಲ್ಲಿ ಒಂದು ರೀಲ್ಸ್ ಪ್ರೇಮಿಗಳ ನಡುವೆ ನಡೆದ ಜಗಳ ಕೊನೆಗೆ ಯುವತಿಯ ದುರಂತ ಮರಣದಲ್ಲಿ ಅಂತ್ಯಗೊಂಡಿದ್ದು, ಈ ಇಬ್ಬರ ಜಗಳ ಹಾಗೂ ಸಾವಿಗೆ ಸ್ಟ್ರೀಟ್ ಫೋಟೋಗ್ರಾಫರ್ ಕಾರಣನಾದನೆ ಎಂಬ ಅನುಮಾನ ದಟ್ಟವಾಗುತ್ತಿದೆ. ಘಟನೆ ಸಂಬಂಧ ತುಮಕೂರು ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ವಿಜಯನನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.